ದರ್ಶನ್ಗೆ ಹೆಚ್ಚುವರಿಯಾಗಿ ಹಾಸಿಗೆ ದಿಂಬು ನೀಡಿದಂಥ ಆರೋಪ ಕೇಳಿ ಬಂದಿದೆ. ಸೆಪ್ಟೆಂಬರ್ 19ರಂದು ಇದರ ಬಗ್ಗೆ ನಿರ್ಧಾರ ಮಾಡುತ್ತೆ ಕೋರ್ಟ್. ದರ್ಶನ್ ಹಾಕ್ಕೊಂಡಿರ್ತಕ್ಕಂಥ ಅರ್ಜಿಗೆ ಸಂಬಂಧಪಟ್ಟಂತೆ ತೀರ್ಮಾನ ಕೋರ್ಟ್ ಕಡೆಯಿಂದ ಬರುತ್ತೆ. ವಾದ ಪ್ರತಿವಾದವನ್ನು ಆಲಿಸಿ ಆದೇಶವನ್ನು ಕಾಯ್ದಿರಿಸಲಾಗಿದೆ. ಬೆಂಗಳೂರಿನ 57ನೇ CCH ಕೋರ್ಟ್ನಲ್ಲಿ ಇದರ ವಿಚಾರಣೆ ನಡೆದಿದೆ. ದರ್ಶನ್ ಪರ ವಕೀಲರು ವಾದ ಮಾಡ್ತಿರೋದು ಇಷ್ಟೇ, ದರ್ಶನ್ ಇನ್ನೂ ಕೂಡ ಈಗಲೂ ಕೂಡ ಕ್ವಾರಂಟೈನ್ನಲ್ಲಿಯೇ ಇದ್ದಾರೆ, ಪದೇ ಪದೇ ಕೋರ್ಟ್ಗೆ ಬರೋ ಹಾಗೆ ಮಾಡ್ತಾ ಇದ್ದಾರೆ ಇವರು. ಕ್ವಾರಂಟೈನಲ್ಲೇ ಇಟ್ಟುಬಿಟ್ಟಿದ್ದಾರೆ ಅವ್ರನ್ನ. ನಾವು ಮತ್ತೆ ಮತ್ತೆ ಕೋರ್ಟ್ಗೆ ಬಂದು ಇದೆಲ್ಲವನ್ನು ಕೇಳ್ಕೊಳ್ಳೋ ಥರ ಮಾಡ್ತಾ ಇದ್ದಾರೆ. ಪಾಕಿಸ್ತಾನದವರಿಗೂ ಈ ಜೈಲಲ್ಲಿ ಪಾಕಿಸ್ತಾನದವರಿಗೂ ಕೇರೆ ಮಾಡೋಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ ಇವರು. ಆದರೆ ಇಲ್ಲಿ ಅಧಿಕಾರಿಗಳು ಕೋರ್ಟ್ನ ಆದೇಶವನ್ನೇ ಉಲ್ಲಂಘನೆ ಮಾಡ್ತಾ ಇದ್ದಾರೆ. ಕ್ವಾರಂಟೈನ್ ಕಾನ್ಸೆಪ್ಟ್ ಬಂದಿದ್ದೇ ಕೋವಿಡ್ ನಂತರ, SOPಯಲ್ಲಿ ಇರೋದನ್ನೇ ಕಾಪಿ ಮಾಡಿಬಿಟ್ಟಿದ್ದಾರೆ ಇವರು. ಪತ್ನಿ, ಕುಟುಂಬ, ವಕೀಲರ ಭೇಟಿಗೆ ಅವಕಾಶ ಅಂತಾರೆ. ಇದು ಕಾನೂನು, ಎಲ್ರಿಗೂ ಅವಕಾಶವನ್ನು ಕೊಡಲೇಬೇಕು. ಕೋರ್ಟ್ ಆದೇಶದ ನಂತರ, ಕೋರ್ಟ್ ಆದೇಶ ಮಾಡಿದ ನಂತರವೂ ಏನೇನು ನಮಗೆ ಕೊಟ್ಟಿಲ್ಲ ಇಲ್ಲಿ ದರ್ಶನ್ ಅವರಿಗೆ ಅಂತ ಸುನಿಲ್ ಕುಮಾರ್ ವಾದವನ್ನು ಮಾಡಿದ್ದಾರೆ ದರ್ಶನ್ ಪರವಾಗಿ. ಇನ್ನು ಸರ್ಕಾರದ ಪರ ವಕೀಲರು ಹೇಳೋದೇನು ಅಂದರೆ, ಬೆಳಗ್ಗೆ ಸಂಜೆ ಒಂದೊಂದು ಗಂಟೆ ವಾಕಿಂಗ್ ಅವಕಾಶವನ್ನು ಕೊಡಲಾಗಿದೆ. ಬೆಡ್ಶೀಟ್ ಕೊಟ್ಟಿದ್ದೀವಿ, ಕಂಬಳಿ ಕೊಟ್ಟಿದ್ದೀವಿ, ಲೋಟ ತಟ್ಟೆ ಕೊಟ್ಟಿದ್ದೇವೆ, ಜೈಲಿನ ಮ್ಯಾನ್ಯುಯಲ್ ಅರ್ಥಾತ್ ಕೈಪಿಡಿ ಪ್ರಕಾರ ಎಲ್ಲವನ್ನು ಕೊಟ್ಟಿದ್ದೀವಿ ನಾವು, ಅದನ್ನು ಬಿಟ್ಟು ಬೇರೆದನ್ನು ನಾವೇನು ಕೊಟ್ಟಿಲ್ಲ. ಕೋರ್ಟಲ್ಲಿ ಸರ್ಕಾರದ ಪರ ವಕೀಲರು ಈ ವಾದವನ್ನು ಮಂಡಿಸಿದ್ದಾರೆ. ಹಾಗಾಗಿ ಏನಾಗುತ್ತೆ ಅನ್ನೋದನ್ನು ಸೆಪ್ಟೆಂಬರ್ 19 ದಿನಾಂಕ ನಿಗದಿ ಮಾಡುತ್ತೆ.